ಸ್ನೇಹಿತರೆ, ಜೀವನದಲ್ಲಿ ಅತ್ಯಂತ ದೊಡ್ಡ ನೋವು ಏನು? ಬಡತನವಲ್ಲ, ರೋಗವಲ್ಲ, ಅಸಫಲತೆಯಲ್ಲ. ಸ್ನೇಹಿತರೆ, ಜೀವನದಲ್ಲಿ ಅತ್ಯಂತ ದೊಡ್ಡ ನೋವು ಯಾರೋ ಸ್ವಂತಿಕೆಯವರ ದ್ರೋಹ. ಯಾವ ವ್ಯಕ್ತಿಯ ಮೇಲೆ ನೀವು ಕಣ್ಮುಚ್ಚಿ ನಂಬಿಕೆ ಇಟ್ಟಿದ್ದೀರಿ, ಯಾರಿಗಾಗಿ ನಿಮ್ಮ ನಿದ್ರೆಗಳನ್ನು ಬಲಿಕೊಟ್ಟಿದ್ದೀರಿ, ಯಾರನ್ನೂ ನಿಮ್ಮ ಎಲ್ಲವನ್ನೂ ಎಂದುಕೊಂಡಿದ್ದೀರಿ, ಅದೇ ವ್ಯಕ್ತಿ ನಿಮಗೆ ದ್ರೋಹ ಮಾಡಿದರೆ ಆ ನೋವಿಗೆ ಯಾವ ಔಷಧವೂ ಇಲ್ಲ. ಇಂದು ನಾನು ನಿಮಗೆ ಐದು ಬಗೆಯ ಜನರ ಬಗ್ಗೆ ತಿಳಿಸುತ್ತಿದ್ದೇನೆ. ಅವರು ಯಾವಾಗಲೂ ದ್ರೋಹ ಮಾಡುತ್ತಾರೆ. ಮತ್ತು ಅತ್ಯಂತ ಅಪಾಯಕಾರಿ ಸಂಗತಿ ಏನೆಂದರೆ, ಈ ಜನರು ನಿಮ್ಮ ಅತ್ಯಂತ ಹತ್ತಿರದಲ್ಲಿರುತ್ತಾರೆ. ಇಷ್ಟು ಹತ್ತಿರದಲ್ಲಿ ನೀವು ಕಲ್ಪಿಸಿಕೊಳ್ಳಲೂ ಸಾಧ್ಯವಿಲ್ಲ ಅವರು ನಿಮಗೆ ದ್ರೋಹ ಮಾಡಬಹುದೆಂದು. ಆದರೆ ಸತ್ಯ ಇದೆ, ಅತ್ಯಧಿಕ ದ್ರೋಹ ದೂರದವರಿಂದಲ್ಲ, ಸ್ವಂತಿಕೆಯವರಿಂದಲೇ ಬರುತ್ತದೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ದ್ರೋಹದಿಂದ ತಪ್ಪಿಸಿಕೊಳ್ಳಲು ಬಯಸಿದರೆ, ನಿಮ್ಮ ಹೃದಯ ಒಡೆಯುವುದನ್ನು ತಡೆಯಲು ಬಯಸಿದರೆ, ಈ ವಿಡಿಯೋವನ್ನು ಆದಿಯಿಂದ ಕೊನೆಯವರೆಗೆ ಕಡ್ಡಾಯವಾಗಿ ನೋಡಿ. ಏಕೆಂದರೆ ನಾನು ಇಂದು ನಿಮಗೆ ತಿಳಿಸುತ್ತಿರುವುದು ಬಹುಶಃ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಮತ್ತು ಹೌದು, ನೀವು ಈ ಚಾನೆಲ್ನಲ್ಲಿ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಂಬಿಕೆ ಇರಲಿ, ಈ ವಿಡಿಯೋ ನಿಮ್ಮನ್ನು ಯಾವುದೋ ದೊಡ್ಡ ದ್ರೋಹದಿಂದ ರಕ್ಷಿಸಬಹುದು. ಆದ್ದರಿಂದ ಬನ್ನಿ ಆರಂಭಿಸೋಣ ಮತ್ತು ಆ ಐದು ಬಗೆಯ ಜನರನ್ನು ತಿಳಿಯೋಣ. ಅವರು ಯಾವಾಗಲೂ ದ್ರೋಹ ಮಾಡುತ್ತಾರೆ ಮತ್ತು ಯಾರಿಂದ ನೀವು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಮೊದಲನೆಯವನು ಯಾವಾಗಲೂ ತನ್ನ ಪ್ರಶಂಸೆ ಮಾಡಿಸಿಕೊಳ್ಳುತ್ತಿರುವವ. ಸ್ನೇಹಿತರೆ, ಮೊದಲ ಸ್ಥಾನದಲ್ಲಿ ಬರುವವನು ಯಾವಾಗಲೂ ತನ್ನದೇ ಪ್ರಶಂಸೆ ಮಾಡಿಸಿಕೊಳ್ಳುತ್ತಿರುವ ವ್ಯಕ್ತಿ. ಇಂಥ ಜನರು ಪ್ರತಿ ಕ್ಷಣವೂ ತಮ್ಮ ಬಗ್ಗೆಯೇ ಮಾತನಾಡುತ್ತಿರುತ್ತಾರೆ. ನೀವು ಅವರನ್ನು ಭೇಟಿಯಾದರೆ ಹೇಳ್ತಾರೆ, ಮಚ್ಚ, ನಾನು ಇಂದು ಇಷ್ಟೊಂದು ದೊಡ್ಡ ಕೆಲಸ ಮಾಡಿದ್ದೇನೆ, ಜನರು ನನ್ನನ್ನು ಇಷ್ಟು ಗೌರವಿಸುತ್ತಾರೆ, ನನ್ನ ಇಲ್ಲದೆ ಏನೂ ಸಾಧ್ಯವಿಲ್ಲ. ಇವರ ಜಗತ್ತಿನಲ್ಲಿ ಕೇವಲ ಅವರೇ ಇರುತ್ತಾರೆ. ಈಗ ಪ್ರಶ್ನೆ, ಈ ಜನರು ದ್ರೋಹ ಏಕೆ ಮಾಡುತ್ತಾರೆ? ನೋಡಿ ಸ್ನೇಹಿತರೆ, ಯಾವನು ಕೇವಲ ತನ್ನ ಬಗ್ಗೆಯೇ ಯೋಚಿಸುತ್ತಾನೋ ಅವನು ನಿಮ್ಮ ಬಗ್ಗೆ ಎಂದೂ ಯೋಚಿಸಲಾರನು. ಸಂಕಷ್ಟ ಬಂದಾಗ ಇಂಥ ಜನರು ಮೊದಲು ತಮ್ಮನ್ನು ರಕ್ಷಿಸಿಕೊಳ್ಳುತ್ತಾರೆ ಮತ್ತು ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ಬಿಡುತ್ತಾರೆ. ಇವರು ನಿಮ್ಮನ್ನು ತಮ್ಮ ಪ್ರಶಂಸೆಗೆ, ತಮ್ಮ ಅಹಂಕಾರ ತೃಪ್ತಿಗೆ ಬಳಸಿಕೊಳ್ಳುತ್ತಾರೆ. ಆದರೆ ನಿಮಗೆ ಅವರ ಅಗತ್ಯವಿದ್ದಾಗ ಅವರು ಅದೃಶ್ಯರಾಗುತ್ತಾರೆ. ನಾನು ಸ್ವತಃ ಇಂತಹ ಅನೇಕರನ್ನು ನೋಡಿದ್ದೇನೆ. ಯಾವಾಗಲೂ ತಮ್ಮ ಜಯಜಯಕಾರ ಮಾಡುತ್ತಾರೆ, ಆದರೆ ಸಂಕಷ್ಟ ಬಂದಾಗ ಅಥವಾ ಸಹಾಯ ಕೇಳಿದಾಗ ಮೊದಲು ಓಡಿ ಹೋಗುತ್ತಾರೆ. ಏಕೆಂದರೆ ಅವರ ಪ್ರೀತಿ ಕೇವಲ ತಮ್ಮ ಮೇಲೆಯೇ, ಬೇರೆ ಯಾರ ಮೇಲೂ ಅಲ್ಲ. ಆದ್ದರಿಂದ ನಿಮ್ಮ ಜೀವನದಲ್ಲೂ ಇಂಥ ಯಾವುದೋ ವ್ಯಕ್ತಿ ಇದ್ದರೆ, ಯಾವಾಗಲೂ ತನ್ನ ಮಾತೇ ಮಾತನಾಡುತ್ತಾನೆ, ನಿಮ್ಮದನ್ನು ಎಂದೂ ಕೇಳುವುದಿಲ್ಲವೆಂದರೆ ಎಚ್ಚರಿಕೆಯಾಗಿ, ಇವನು ಯಾವುದೇ ದಿನ ನಿಮಗೆ ದ್ರೋಹ ಮಾಡಬಹುದು. ಎರಡನೆಯವನು ನಿಮ್ಮ ದೌರ್ಬಲ್ಯಗಳನ್ನು ತಿಳಿಯಲು ಹಪಹಪಿಯಾಗಿರುವವ.
ಎರಡನೇ ಸ್ಥಾನದಲ್ಲಿ ಬರುವವನು ಯಾವಾಗಲೂ ನಿಮ್ಮ ದೌರ್ಬಲ್ಯಗಳನ್ನು ತಿಳಿಯಲು ಪ್ರಯತ್ನಿಸುತ್ತಿರುವವ. ಇವರು ಅತ್ಯಂತ ಅಪಾಯಕಾರಿ ಸ್ನೇಹಿತರೆ. ಇವರು ನಿಮ್ಮೊಂದಿಗೆ ಅತ್ಯಂತ ಪ್ರೀತಿಯಿಂದ, ಸ್ವಂತಿಕೆಯಿಂದ ಮಾತನಾಡುತ್ತಾರೆ. ಹೇಳ್ತಾರೆ, ಮಚ್ಚ, ನನ್ನನ್ನು ನಿನ್ನ ಸಹೋದರನೆಂದು ಭಾವಿಸು, ನನ್ನಿಂದ ಏನನ್ನೂ ಮುಚ್ಚಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ. ನಂತರ ನಿಧಾನವಾಗಿ ನಿಮ್ಮ ಎಲ್ಲ ದೌರ್ಬಲ್ಯಗಳು, ರಹಸ್ಯಗಳು, ಸಮಸ್ಯೆಗಳನ್ನು ತಿಳಿದುಕೊಳ್ಳುತ್ತಾರೆ. ಆದರೆ ಏಕೆ ಸ್ನೇಹಿತರೆ? ಇವರು ಈ ಮಾಹಿತಿಯನ್ನು ಸರಿಯಾದ ಸಮಯದಲ್ಲಿ ನಿಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡಲು, ಕೀಳಾಗಿ ತೋರಿಸಲು ಅಥವಾ ತಮ್ಮ ಲಾಭಕ್ಕೆ ಬಳಸಿಕೊಳ್ಳಲು ಸಂಗ್ರಹಿಸುತ್ತಾರೆ. ನಾನು ನನ್ನ ಜೀವನದಲ್ಲಿ ಇಂಥ ಅನೇಕರನ್ನು ನೋಡಿದ್ದೇನೆ. ಮೊದಲು ಹತ್ತಿರಕ್ಕೆ ಬಂದು ಎಲ್ಲ ರಹಸ್ಯ ತಿಳಿದುಕೊಂಡು ಕೆಲಸ ಮುಗಿಲ ನಂತರ ಆ ರಹಸ್ಯಗಳನ್ನೇ ಜಗತ್ತಿನ ಮುಂದೆ ತಂದು ಬಿಡುತ್ತಾರೆ. ಇವರು ಅತ್ಯಂತ ಚತುರರು. ನಿಮ್ಮನ್ನು ಇಷ್ಟು ಸೌಕರ್ಯವಾಗಿ ಮಾಡಿಬಿಡುತ್ತಾರೆ, ನೀವು ಎಲ್ಲವನ್ನೂ ಹೇಳಿಬಿಡುತ್ತೀರಿ. ಆದರೆ ನೆನಪಿಡಿ, ಅಗತ್ಯಕ್ಕಿಂತ ಹೆಚ್ಚು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಆಸಕ್ತಿ ತೋರಿಸುವವ, ಯಾವಾಗಲೂ ನಿಮ್ಮ ಸಮಸ್ಯೆಗಳ ಬಗ್ಗೆ ಕೇಳುತ್ತಿರುವವ, ಅವನು ನಿಮ್ಮ ಹಿತೈಷಿಯಲ್ಲ. ನಿಜವಾದ ಸ್ನೇಹಿತ ನಿಮ್ಮ ಸಂತೋಷದಲ್ಲಿ ಸಂತೋಷಪಡುವವನು, ದೌರ್ಬಲ್ಯಗಳನ್ನು ಸಂಗ್ರಹಿಸುವವನಲ್ಲ. ಮೂರನೆಯವನು ಎರಡು ಮುಖಗಳನ್ನು ಹೊಂದಿರುವವನು. ಮೂರನೆಯ ಸ್ಥಾನದಲ್ಲಿ ಬರುವ ಅತ್ಯಂತ ಅಪಾಯಕಾರಿ ವ್ಯಕ್ತಿ ಎರಡು ಮುಖಗಳನ್ನು ಹೊಂದಿರುವವನು. ನಿಮ್ಮ ಮುಂದೆ ಒಂದು, ಹಿಂದೆ ಮತ್ತೊಂದು. ನೀವು ಅವರ ಮುಂದೆ ಇದ್ದಾಗ ಹೇಳ್ತಾರೆ, ಮಚ್ಚ, ನೀನು ನನ್ನ ಅತ್ಯುತ್ತಮ ಸ್ನೇಹಿತ, ನಿನ್ನ ಇಲ್ಲದೆ ನನ್ನ ಜೀವನ ಅಪೂರ್ಣ, ನಿನಗಾಗಿ ಏನನ್ನೂ ಮಾಡಬಲ್ಲೆ. ಆದರೆ ನೀವು ಹೋದ ತಕ್ಷಣ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಲು ಆರಂಭಿಸುತ್ತಾರೆ. ಇವರು ಅತ್ಯಂತ ಚತುರರು ಸ್ನೇಹಿತರೆ. ಇವರಿಗೆ ನಿಜವಾದ ಮುಖವೇ ಇಲ್ಲ. ಪ್ರತಿಯೊಬ್ಬರ ಮುಂದೆ ವಿಭಿನ್ನ ಮುಸುಕ ಧರಿಸುತ್ತಾರೆ. ನಿಮ್ಮ ಮುಂದೆ ಸ್ನೇಹಿತರಾಗಿ ನಟಿಸುತ್ತಾರೆ, ಇತರರ ಮುಂದೆ ನಿಮ್ಮ ಕೆಟ್ಟದಾಗಿ ಹೇಳುತ್ತಾರೆ. ಮತ್ತು ಅತ್ಯಂತ ದೊಡ್ಡ ಸಂಗತಿ ಏನೆಂದರೆ, ಇತರರ ಮುಂದೆಯೂ ಇದೇ ರೀತಿ. ಅಂದ್ರೆ ನಿಮ್ಮ ಮುಂದೆ ಬೇರೆಯವರ ಕೆಟ್ಟದ್ದಾಗಿ, ಬೇರೆಯವರ ಮುಂದೆ ನಿಮ್ಮ ಕೆಟ್ಟದ್ದಾಗಿ. ನಾನೊಂದು ಸತ್ಯ ಹೇಳ್ತೀನಿ, ನಿಮ್ಮ ಮುಂದೆ ಬೇರೆಯವರ ಕೆಟ್ಟದ್ದಾಗಿ ಮಾತನಾಡುವವ ನಂಬಿಕೆ ಇರಲಿ, ನಿಮ್ಮ ಕೆಟ್ಟದ್ದಾಗಿಯೂ ಮಾತನಾಡುತ್ತಾನೆ. ಕೆಟ್ಟ ಮಾತು ಅಭ್ಯಾಸವಾದವನು ಯಾರನ್ನೂ ಬಿಡುವುದಿಲ್ಲ. ಇಂಥವರಿಂದ ದೂರವಿರುವುದು ಅತ್ಯಗತ್ಯ. ಇವರು ನಿಮ್ಮ ಖ್ಯಾತಿ ಹಾಳು ಮಾಡಬಹುದು, ಸಂಬಂಧಗಳು ಮುರಿಯಬಹುದು, ಜೀವನದಲ್ಲಿ ವಿಷ ಚೆಲ್ಲಬಹುದು. ನಾಲ್ಕನೆಯವನು ಅಗತ್ಯದ ಸಮಯದಲ್ಲಿ ಮಾತ್ರ ನೆನಪಾಗುವವನು. ನಾಲ್ಕನೇ ಸ್ಥಾನದಲ್ಲಿ ಬರುವವನು ಅಗತ್ಯದ ಸಮಯದಲ್ಲಿ ಮಾತ್ರ ನೆನಪಾಗುವವನು. ನೀವು ಇಂಥವರನ್ನು ಕಂಡಿರಬಹುದು. ಇವರಿಗೆ ನಿಮ್ಮಿಂದ ಏನಾದರೂ ಬೇಕಾದರೆ ದಿನಾ ಫೋನು, ದಿನಾ ಭೇಟಿ, ಅತ್ಯಂತ ಪ್ರೀತಿಯ ಮಾತು. ಕೆಲಸ ಮುಗಿದ ತಕ್ಷಣ ಕಣ್ಮರೆ. ತಿಂಗಳುಗಳ ಕಾಲ ಯಾವ ಸಂಪರ್ಕವೂ ಇಲ್ಲ, ನೀವು ಅಸ್ತಿತ್ವದಲ್ಲಿಯೇ ಇಲ್ಲ ಎಂಬಂತೆ. ಇಂಥವರು ಅತ್ಯಂತ ದೊಡ್ಡ ದ್ರೋಹಿಗಳು ಸ್ನೇಹಿತರೆ. ಏಕೆಂದರೆ ಸಂಬಂಧಗಳನ್ನು ವ್ಯಾಪಾರದಂತೆ ನೋಡುತ್ತಾರೆ. ನೀವು ಇವರಿಗೆ ವ್ಯಕ್ತಿಯಲ್ಲ, ಸಂಪನ್ಮೂಲ. ಅಗತ್ಯದಂತೆ ಬಳಸುವುದು. ಸಹಾಯ ಬೇಕಾದಾಗ ಸಹೋದರ, ಸ್ನೇಹಿತ ಎನ್ನುತ್ತಾರೆ. ನಿಮಗೆ ಬೇಕಾದಾಗ ಸಾವಿರ ಬಹಾನೆಗಳು.
ನಾನು ಸ್ವತಃ ನೋಡಿದ್ದೇನೆ, ಹಣ ಎತ್ತಿಕೊಳ್ಳುವಾಗ ಅಳುತ್ತಾ, ಮಚ್ಚ ನೀನೇ ನನ್ನ ಕೊನೆಯ ಆಸೆ, ದೇವರು ನಿನ್ನ ಒಳಿತು ಮಾಡಲಿ ಎಂದೂ ಮರೆಯನು ಎನ್ನುತ್ತಾರೆ. ಮರಳಿ ಕೊಡುವ ಸಮಯದಲ್ಲಿ ದಾರಿ ಬದಲಾಯಿಸುತ್ತಾರೆ, ಕರೆ ಕಡೆಗಣಿಸುತ್ತಾರೆ, ಕೊನೆಗೆ ನಿಮ್ಮನ್ನೇ ಕೆಟ್ಟವನಾಗಿ ಮಾಡುತ್ತಾರೆ. ಆದ್ದರಿಂದ ನಿಮ್ಮ ಜೀವನದಲ್ಲೂ ಇಂಥವನು ಇದ್ದರೆ, ಅಗತ್ಯದ ಸಮಯದಲ್ಲಿ ಮಾತ್ರ ನೆನಪಿಸಿಕೊಳ್ಳುವವನು, ಅರಿತುಕೊಳ್ಳಿ, ಇವನು ನಿಜವಾದ ಸ್ನೇಹಿತನಲ್ಲ, ಕೇವಲ ಬಳಕೆದಾರ ಮತ್ತು ಒಂದು ದಿನ ದ್ರೋಹ ಮಾಡುವುದು ಖಚಿತ. ಐದನೆಯವನು ನಿಮ್ಮ ಯಶಸ್ಸಿನಿಂದ ಉರಿಯುವವ. ಕೊನೆಯದು, ಬಹುಶಃ ಅತ್ಯಂತ ನೋವಿನ ಬಗೆ, ನಿಮ್ಮ ಯಶಸ್ಸಿನಿಂದ ಉರಿಯುವವ. ಇವರು ನಿಮ್ಮ ಅತ್ಯಂತ ಹತ್ತಿರದವರು, ಆದರೆ ಒಳಗಿನಿಂದ ಅಸೂಯೆ. ನೀವು ಅವರ ಮಟ್ಟದಲ್ಲಿದ್ದಾಗ, ಹೋರಾಡುತ್ತಿದ್ದಾಗ ಅತ್ಯುತ್ತಮ ಸ್ನೇಹಿತರಾಗಿದ್ದರು. ಆದರೆ ನೀವು ಮುಂದೆ ಸಾಗಿದಾಗ, ಯಶಸ್ಸು ಸಿಕ್ಕಿದಾಗ ಅವರ ನಿಜ ಮುಖ ಬಯಲಾಯಿತು. ನಿಮ್ಮ ಯಶಸ್ಸು ಸಹಿಸಲಾರರು. ನಿಮ್ಮ ಸಂತೋಷ ಅವರನ್ನು ಒಳಗಿನಿಂದ ಸುಡುತ್ತದೆ. ಮುಂದೆ ಅಭಿನಂದನೆ, ಹೃದಯದಲ್ಲಿ ಬೇರೆಯೇ. ಇವರು ಬಯಸುತ್ತಾರೆ ನೀವು ಮತ್ತೆ ಕೆಳಗೆ ಬೀಳಿ, ವೈಫಲ್ಯ, ಅವಮಾನ ಮತ್ತು ಅತ್ಯಂತ ಅಪಾಯ, ನಿಮ್ಮನ್ನು ಕೆಳಗೆ ಎಳೆಯಲು ಏನನ್ನೂ ಮಾಡಬಹುದು. ನಾನು ನೋಡಿದ್ದೇನೆ, ಹತ್ತಿರದ ಸ್ನೇಹಿತನೇ ಉದ್ಯೋಗ ಕಿತ್ತುಕೊಂಡಿದ್ದಾನೆ, ಸಂಬಂಧ ಮುರಿದಿದ್ದಾನೆ, ವ್ಯಾಪಾರದಲ್ಲಿ ಸಮಸ್ಯೆ ಸೃಷ್ಟಿಸಿದ್ದಾನೆ, ಕೇವಲ ಏಕೆಂದರೆ ಸ್ನೇಹಿತ ಮೀರಿ ಮುಂದೆ ಹೋಗುತ್ತಿರುವುದನ್ನು ಸಹಿಸಲಾರದು. ಗುರುತಿಸುವುದು ಕಷ್ಟ, ಏಕೆಂದರೆ ಅತ್ಯುತ್ತಮ ನಟನೆ. ಆದರೆ ಗಮನಿಸಿ, ನಿಮ್ಮ ಸಂತೋಷ ಹಂಚಿದಾಗ ಮುಖದಲ್ಲಿ ನಿಜ ಸಂತೋಷವಿಲ್ಲದಿದ್ದರೆ, ಸಾಧನೆಯನ್ನು ಕಡಿಮೆ ಮಾಡಿದರೆ, ಮುಂದೆ ಸಾಗುತ್ತಿರುವ ನಿಮ್ಮನ್ನು ಕೆಳಗೆ ಎಳೆಯಲು ಪ್ರಯತ್ನಿಸಿದರೆ, ಇವೆಲ್ಲ ಚಿಹ್ನೆಗಳು. ಇವನು ಸುಡುತ್ತಿದ್ದಾನೆ ಮತ್ತು ಯಾವುದೇ ದಿನ ದ್ರೋಹ ಮಾಡಬಹುದು. ಆದ್ದರಿಂದ ಸ್ನೇಹಿತರೆ, ಇವೆ ಐದು ಬಗೆಯ ದ್ರೋಹಿಗಳು. ಆದರೆ ಮುಖ್ಯ ಪ್ರಶ್ನೆ, ಇವರಿಂದ ಹೇಗೆ ತಪ್ಪಿಸಿಕೊಳ್ಳುವುದು? ಕೆಲವು ಅತ್ಯಗತ್ಯ ಸಲಹೆಗಳು. ಒಂದು, ಎಂದೂ ಯಾರ ಮೇಲೂ ಕಣ್ಣು ಮುಚ್ಚಿ ನಂಬಿಕೆ ಇಡಬೇಡಿ. ಎಷ್ಟೇ ಹತ್ತಿರದವನಾಗಿದ್ದರೂ ಎಲ್ಲ ದೌರ್ಬಲ್ಯ ರಹಸ್ಯಗಳನ್ನು ಹೇಳಬೇಡಿ. ಕೆಲವು ಸಂಗತಿಗಳು ನಿಮ್ಮವರೆಗೆ ಸೀಮಿತವಿರಲಿ. ಎರಡು, ಜನರನ್ನು ಮಾತುಗಳಿಂದಲ್ಲ, ಕ್ರಿಯೆಗಳಿಂದ ಪರೀಕ್ಷಿಸಿ. ದೊಡ್ಡ ಮಾತು ಯಾರೂ ಆಡಬಹುದು, ಆದರೆ ಕಷ್ಟದಲ್ಲಿ ಸಾಥ್ ನೀಡುವವನೇ ನಿಜವಾದವನು. ಮೂರು, ಈ ಐದು ವರ್ಗಗಳಲ್ಲಿ ಯಾವುದಾದರೂ ಒಂದರಲ್ಲಿ ಬರುವವನನ್ನು ಗುರುತಿಸದೆ ದೂರವಿರಿ. ಜಗಳವಾಡುವ ಅಗತ್ಯವಿಲ್ಲ. ನಿಧಾನವಾಗಿ ದೂರ ಸೃಷ್ಟಿಸಿ, ವೈಯಕ್ತಿಕ ಜೀವನ ಹಂಚಿಕೊಳ್ಳಬೇಡಿ. ನಾಲ್ಕು, ನಿಮ್ಮ ಮೇಲೆ ನಂಬಿಕೆ ಇರಲಿ, ಬೇರೆಯವರ ದೃಢೀಕರಣ ಬೇಡ. ನೆನಪಿಡಿ, ದ್ರೋಹ ಬರುತ್ತದೆ, ಆದರೆ ಅದು ಪಾಠವಾಗಲಿ. ನಾವು ಬುದ್ಧಿವಂತರಾಗೋಣ. ಜಗತ್ತಿನಲ್ಲಿ ಕೆಟ್ಟರ ಜೊತೆಗೆ ಒಳ್ಳೆಯವರು ಇದ್ದಾರೆ, ಸರಿಯಾದವರನ್ನು ಗುರುತಿಸುವುದು ನಮ್ಮ ಜವಾಬ್ದಾರಿ. ಸ್ನೇಹಿತರೆ, ಈ ವಿಡಿಯೋ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ನಿಮಗೂ ಈ ಐದು ಬಗೆಯಲ್ಲಿ ಯಾವುದಾದರೂ ಒಂದರಿಂದ ದ್ರೋಹ ಸಿಕ್ಕಿದ್ದರೆ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಅನುಭವ ಇತರರಿಗೆ ಪಾಠವಾಗಬಹುದು. ಇಷ್ಟವಾದರೆ ಲೈಕ್ ಮಾಡಿ, ಅಗತ್ಯವಿರುವ ಸ್ನೇಹಿತರಿಗೆ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮರೆಯದಿರಿ. ಒಂದು ಕೊನೆಯ ಮಾತು, ಕೆಲವೊಮ್ಮೆ ದ್ರೋಹವೇ ಜೀವನದ ಅತ್ಯುತ್ತಮ ಪಾಠವಾಗುತ್ತದೆ. ಆದ್ದರಿಂದ ಹೆದರಬೇಡಿ, ಎಚ್ಚರಿಕೆಯಿಂದಿರಿ. ಬುದ್ಧಿಯಿಂದ ಜನರನ್ನು ಆಯ್ಕೆ ಮಾಡಿ, ನಿಮ್ಮ ಜೀವನದಲ್ಲಿ ಯೋಗ್ಯರಿಗೆ ಮಾತ್ರ ಸ್ಥಾನ ಕೊಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ.
ಅಲ್ಲಿಯವರೆಗೆ ಸಂತೋಷವಾಗಿರಿ, ಎಚ್ಚರಿಕೆಯಿಂದಿರಿ, ಯಾವಾಗಲೂ ನಗುತ್ತಿರಿ. ಧನ್ಯವಾದಗಳು, ನಮಸ್ಕಾರ.